ಹೇಳಬೇಕಲ್ವಾ ಹೇಳೋದು.
ಹೆಸರು ಎಂ ಪೂರ್ವಿ. ಶ್ರೀ ಶ್ರೀನ ಹುಡುಗನ ನೀನು?
ಶ್ರೀನೇ.
ನಾನು ಹುಡುಗ ಅಂತ ಬರೆದ್ಬಿಟ್ಟಿದ್ದೀನಲ್ಲ. ಜನ್ಮ ದಿನಾಂಕ 18/8/10, 13 ಶನಿವಾರ ಹುಟ್ಟಿದ್ದು. 13 ವರ್ಷ 9 ತಿಂಗಳು 8 ದಿವಸ ಇವತ್ತಿಗೆ. ಎಷ್ಟು ವರ್ಷ ಹೇಳು?
13 ವರ್ಷ.
ಎಷ್ಟು ತಿಂಗಳು?
9 ತಿಂಗಳು.
ಎಷ್ಟನೇ ದಿನ?
8ನೇ ತಿಂಗಳು.
ಇವತ್ತಿಗೆ. ಜನನ 3:39 AM. ಸ್ಥಳ ಹುಟ್ಟಿದ್ದೆಲ್ಲಿ?
ಬೆಂಗಳೂರೇ,
ರಾಜೇಶ್ವರಿ ಹಾಸ್ಪಿಟ್ಲ್.
ಬೆಂಗಳೂರೇ.
ಬೆಂಗಳೂರೇ ಹಾಸ್ಪಿಟ್ಲ್.
ಸಮಯ ವಲಯ ಗ್ರೀನ್ವಿಚ್ ರೇಖೆಯ ಪೂರ್ವಕ್ಕೆ.
ಎತ್ಕೊಂಡು ಬಿಡ ಅರ್ಜುನನ್ ಮಾಡಂಗೆ.
ರೇಖಾಂಶ ಅಕ್ಷಾಂಶ. ರೇಖಾಂಶ 77.04 ಪೂರ್ವಕ್ಕೆ ಭೂಮಿ ಇತ್ತು. ಅಕ್ಷಾಂಶ ನೀನು ಹುಟ್ಟಿದಾಗ ಅಂದರೆ ನಾರ್ತ್ಗೆ 12.43 ನಾರ್ತ್ಗೆ ಭೂಮಿ ತಿರುಗಿತ್ತು. ಚೈತ್ರ ಪಕ್ಷ 24 ಡಿಗ್ರಿ, ಸೂರ್ಯನಿಗೆ 24 ಡಿಗ್ರಿ ಭೂಮಿ ತಿರುಗಿತ್ತು ನೀನು ಹುಟ್ಟಿದಾಗ. ಆಯನಾಂಶ 0 ನಿಮಿಷ 37 ಸೆಕೆಂಡು.
ಪೂರ್ವಿದು ಒಂದು ಪೂರ್ವಿನೂ ಇದೆ.
ಜನ್ಮ ನಕ್ಷತ್ರ, ಹ್ಯಾಂಡ್ ರೈಟಿಂಗ್ ನಂದಲ್ಲ, ಬೇರೆಯವ್ರ ಕೈಲಿ ಬರೆಸಿರೋದು.
ಪೂರ್ವಿದು ಮಗಳದು ಒಂದು.
ಹ್ಯಾಂಡ್ ರೈಟಿಂಗ್ ಅರ್ಥ ಆಗಲಿಲ್ಲ ಅಂದರೆ ಕೇಳು.
ಅಲ್ಲ, ಪೂರ್ವಿದು ನಂದು ರೇಖಾಂಶ ಒಂದೇ ಬಂದೈತೆ ಅಂತ ಅಂತ ಹೇಳ್ತಾರೆ.
ಬಂದೇ ಬಂದಿದೀಯಾ? ಏ ಕರೆಕ್ಟಾಗಿ ನೋಡಮ್ಮ. ರೇಖಾಂಶ 77.04 ಇದೆಯಮ್ಮ
ಅಕ್ಷಾಂಶ ರೇಖ.
ಹ್ಞೂ
ಪೂರ್ವಕ್ಕೆ.
ಹಾಂ
ಹ್ಞೂ
ಅಕ್ಷಾಂಶ 12.43 ಇದೆಯಾ
ಹ್ಞೂ ಕರೆಕ್ಟ್.
ಹಾಂ ಹಾಂ ಹಾಂ, ಎರಡು.
ಉತ್ತರಕ್ಕೆ? ಪರವಾಗಿಲ್ವೇ. ಜನ್ಮ ನಕ್ಷತ್ರ ಹಸ್ತ 4ನೇ ಪಾದ ನಿಂದು.
ಕರೆಕ್ಟಾಗೈತೆ.
ಅನುರಾಧ ಒಂದನೇ ಪದ.
ಹೌದು.
ಹಾಂ, ನಿಂದು ಹಸ್ತ 4ನೇ ಪಾದ ನಿಂದು ಜನ್ಮ ನಕ್ಷತ್ರ. ರಾಶಿ ಬಂದು ಕನ್ಯಾ ರಾಶಿ ಜನ್ಮರಾಶಿ. ಅಧಿಪತಿ ಬಂದು ಬುಧ. ಸೊ ಲಗ್ನಾಧಿಪತಿ ಬಂದು ಮಿಥುನ ಬುಧ. ತಿಥಿ ಚಂದ್ರಮಾನ ದಿನ ಬಂದು ಪಂಚಮಿ ಶುಕ್ಲ ಪಕ್ಷ. ನಿಂದು ಯಾವ್ದು ಬಂದಿದೆಯಮ್ಮ? ಪಂಚಮಿ ಶುಕ್ಲ ಪಕ್ಷ ನಿಂದು ಕೃಷ್ಣ ಪಕ್ಷ ಅಲ್ವಾ?
ಹಾಂ, ದಶಮಿ ಕೃಷ್ಣ ಪಕ್ಷ.
ಹಾಂ, ನಿಂದು ಕೃಷ್ಣ ಪಕ್ಷ, ದಶಮಿ ನಿಂದು.
ಹಾಂ.
ಹಾಂ, ಇವಳದು ಪಂಚಮಿ, ಪಂಚ ಅಂದ್ರೆ 5, ಅವಳದು ದಶ ಅಂದ್ರೆ 10. ಅವಳದು ಬಂದು ಕೃಷ್ಣ ಪಕ್ಷದಲ್ಲಿ ಹುಟ್ಟವಳೆ, ನೀನು ಶುಕ್ಲ ಪಕ್ಷದಲ್ಲಿ ಹುಟ್ಟಿದ್ದಿ. ಬಟ್ ಭೂಮಿ ಟರ್ನಿಂಗ್ ಇಬ್ಬರದು ಸೇಮ್ ಟೈಮ್ಗೆ ಆಗಿದೆ. ಸೂರ್ಯೋದಯ 6:10 ನೀನು ಹುಟ್ಟಿದ ದಿವಸ ಸೂರ್ಯ ಹುಟ್ಟಿದ್ದು. ಸೂರ್ಯ ಮುಳುಗಿದ್ದು 6:43. ದಿನಮಾನ 12.33. ಜನ್ಮವಾರ ಬಂದು ಶುಕ್ರವಾರ. ಅಂದರೆ ಇಲ್ಲಿ ನೀನು ಶನಿವಾರ ಅಂತಿದೆಯಲ್ವಾ, ನೀನು ಹಿಂದಿನ ದಿವಸ ಹುಟ್ಟಿರೋದ್ರಿಂದ ನಿನಗೆ ಜನ್ಮವಾರ ಬಂದು ಶುಕ್ರವಾರ ಬರ್ತದೆ,
ಸರ್, ಶನಿವಾರಕ್ಕೆ ಬರಲ್ವಾ?
ಶನಿವಾರ ಬರೋದಿಲ್ಲ.
ಮತ್ತೆ ಶನಿವಾರ ದಿವಸ ನಾಗರ ಪಂಚಮಿ ಇತ್ತು, ಅವತ್ತು ಡೆಲಿವರಿ ಆಗಿದ್ದು ರಾಜೇಶ್ವರಿ
ಬೆಳಗಿನ ಜಾವ.
ನಿಮ್ಮ ಲೆಕ್ಕದಲ್ಲಿ, ಪಂಚಾಂಗದ ಲೆಕ್ಕದಲ್ಲಿ ಸೂರ್ಯ ಹುಟ್ಟುದ್ರಿಂದ ಮುಳುಗು ತನಕ ಹಾಗೆ.
ಬೆಳಿಗ್ಗೆ. ಹಾಂ, ಹೌದಾ? ಹಾಂ ಹಾಂ, ಶುಕ್ರವಾರಕ್ಕೆ ಬರುತ್ತೆ ಹಾಗಾದರೆ.
ಹೌದು ನೋಡಿ, ನೀವು ಶನಿವಾರ ಸೂರ್ಯೋದಯದ ಮೊದಲು ಹುಟ್ಟಿದ್ದೀರಿ,
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾ?
ಹೌದೌದೌದು.
ಜ್ಯೋತಿಷ್ಯದ ಪ್ರಕಾರ ಒಂದು ದಿನ ಸೂರ್ಯೋದಯದಿಂದ ಪ್ರಾರಂಭ ಆಗುವುದು.
ಹಾಂ ಹಾಂ ಹ್ಞೂ ಹ್ಞೂ
ಯಾವಾಗ ಸೂರ್ಯ ಹುಟ್ಟುತ್ತದೆ? ಬೆಳಗಿನ ಟೈಮ್ನಲ್ಲಿ. ಎಷ್ಟು ಗಂಟೆಗೆ ಹುಟ್ಟುತ್ತದೆ ಅವತ್ತು ಸೂರ್ಯ? ಎಷ್ಟು ಗಂಟೆಗೆ ಹುಟ್ಟಿದ್ದಾನೆ? 6:10 ಸೂರ್ಯ ಹುಟ್ಟಿರೋದು ಅವತ್ತು.
ಹಾಂ
ಇಲ್ಲಿಂದ ಲೆಕ್ಕ, ಇಲ್ಲಿಂದ ಬಂದರೆ ಮಾತ್ರ ನಿಮಗೆ ಶನಿವಾರ ಬರ್ತದೆ.
ಹಾಂ, ಹೌದಾ?
ಅದರಿಂದ ಹಿಂದಕ್ಕೆ ಹೋದರೆ ಸೂರ್ಯ ಹುಟ್ಟೋದಕ್ಕಿಂತ ಹಿಂದೆ ಹುಟ್ಟುಬಿಟ್ಟಿದ್ರೆ ರಾತ್ರಿ, ಅದು ಶುಕ್ರವಾರ ಹಿಂದಿನ ದಿನಕ್ಕೆ ಹೊಟ್ಟೋಗ್ತದೆ, ಹಿಂದಿನ ದಿನಕ್ಕೆ ಹೋಗ್ತದೆ.
ಹ್ಞೂ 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 ಹ್ಞೂ
ಆಯಿತಾ? ಸೊ ನಿಂದು ಶುಕ್ರವಾರ, ನಿಂದು ಆ್ಯಕ್ಚುಲಿ ನೀನು ಹುಟ್ಟಿದ ದಿನ ಬಂದು ಶುಕ್ರವಾರ.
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 ಸೂರ್ಯ ಹುಟ್ಟಿದ ಮೇಲೆ, ಸೂರ್ಯೋದಯ ಆದಮೇಲೆ ನಿಂದು ಬರ್ತಾ ಆಗಿದ್ರೆ ಶನಿವಾರ ಬರ್ತದೆ. ಸೂರ್ಯ ಹುಟ್ಟೋದಕ್ಕಿಂತ ಹಿಂದೆ ಹೋಗ್ಬಿಟ್ರೆ ನಿನ್ನ ದಿನ ಬಂದು
ಹ್ಞೂ.
ಈಗ ಡೇಟಾ ಪ್ರಕಾರ, ಜ್ಯೋತಿಷ ಪ್ರಕಾರ ಈ ಥರ ಬರುತ್ತೆ.
ಜ್ಯೋತಿಷದ ಪ್ರಕಾರ, ಜ್ಯೋತಿಷ ಪ್ರಕಾರ.
ಡೇಟಾ ಪ್ರಕಾರ 14 ಬರುತ್ತೆ.
ಹೌದು ಹೌದು
14ನೇ ತಾರೀಕು ಶನಿವಾರ ಬರ್ತದೆ.
ಅದು ನಾವಿವಾಗ ಸೂರ್ಯ ಹುಟ್ಟೋದು ಲೆಕ್ಕಕ್ಕೆ ತಗೋಬೇಕಾ?
ಹೌದು, ಸೂರ್ಯ ಹುಟ್ಟೋದು ಲೆಕ್ಕ ತಗೋತದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಅದಕ್ಕೆ ಬರೆದಿದ್ದೀನಿ, ಕೊಡ್ತೀನಿ ಇದನ್ನು.
ಹ್ಞೂ ಹ್ಞೂ
ಸೂರ್ಯ ಒಂದು ದಿನ ಇಲ್ಲಿ ಜ್ಯೋತಿಷದ ಪ್ರಕಾರ ಒಂದು ದಿನ ಸೂರ್ಯೋದಯದಿಂದ ಪ್ರಾರಂಭ ಆಗುವುದು. ಆದ್ದರಿಂದ ನಿಮ್ಮ ಹುಟ್ಟಿದ ದಿನ ಶುಕ್ರವಾರ.
ಹ್ಞೂ ಹ್ಞೂ ಹ್ಞೂ.
ಓಕೆ. ಕರಿದಿನ ಸಂಖ್ಯೆ ನೀನು ಹುಟ್ಟಿದಾಗ 18,66,954ನೇ ದಿನ ಕಲಿಯುಗದಲ್ಲಿ ನೀನು ಹುಟ್ಟಿರೋದು. ಅಷ್ಟು ದಿನ ಮುಗಿದೋಗಿದೆ, ಕಲಿಯುಗ ಬಂದು ಅಷ್ಟಾಗಿದೆ. ದೆಸೆ ದಸ ಪದ್ಧತಿ ವಿಶ್ವೋತ್ತರಿ. ನಕ್ಷತ್ರಾಧಿಪತಿ ಬಂದು ನೀನು ಹುಟ್ಟಿದಾಗ ಚಂದ್ರ ಇದ್ದ, ನಕ್ಷತ್ರಕ್ಕೆ ಅಧಿಪತಿ ಚಂದ್ರ ಇದ್ದ. ಗಣ ಬಂದು ದೇವಗಣ, ನಿಂದು ಅವಳದ್ದು ಇಬ್ಬರದು ದೇವಗಣನೇ. ಯೋನಿ ಬಂದು ಸ್ತ್ರೀ, ಅವಳದು ಯೋನಿ, ನಿಂದು ಸ್ತ್ರೀನೇ. ಮೃಗ ಬಂದು ಅವಳದು, ನಿಂದು ಯಾವ್ದಮ್ಮ ಬಂದಿದೆ ಮೃಗ?
ಜಿಂಕೆ.
ಜಿಂಕೆ ಬಂದಿದೆ, ನಿಂದು ಕೋಣ. ಓಕೆ. ಪಕ್ಷಿ ವೃಕ್ಷ, ಸೊ ಅವಳದು ಕಾಗೆ ಇತ್ತಲ್ವಾ ಪಕ್ಷಿ, ನಿಂದು ಕಾಗೆ ಬಂದಿದೆ ನೋಡು.
ಹಾಂ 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 ಹಾಂ
ವೃಕ್ಷ ನಿಂದು ಅಂಬಟ್ಟೆ ಮರ ಅಂತ ಬಂದಿದೆ. ಚಂದ್ರಾವಸ್ಥೆ 10/12, ಚಂದ್ರವೇಳೆ 28/36, ಚಂದ್ರಕ್ರಿಯೆ 47/60. ದಗ್ಗರಾಶಿ ಮಿಥುನ ಕನ್ಯಾ, ಕರ್ಣ ಭವ ನಿತ್ಯಯೋಗ ಸಾಧ್ಯ. ಸೂರ್ಯನ ರಾಶಿ ಕರ್ಕಟಕ ಆಶ್ಲೇಷ, ಅಂದರೆ ಸೂರ್ಯನ ರಾಶಿ, ನಿನ್ನ ರಾಶಿ ಅಲ್ಲ ಇದು. ಸ್ಥಾನದಲ್ಲಿ ಆಶ್ಲೇಷ ಸ್ಥಾನದಲ್ಲಿ ಅಂಗಾದಿತ್ಯನ ಸ್ಥಾನ ಮುಖ, ಯೋಗ ಬಿಂದು ನಕ್ಷತ್ರ 20/39 29 ಭರಣಿ. ಇದರಲ್ಲಿ ಭರಣಿನಲ್ಲಿ ಅಂದರೆ ನಕ್ಷತ್ರದಲ್ಲೆಲ್ಲ ಯೋಗಿ ಬಿಂದು ನಕ್ಷತ್ರ ಭರಣಿನಲ್ಲಿ ಹುಟ್ಟಿದ್ರೆ ಸ್ವಲ್ಪ ಧರಣಿ ಹಾಳ್ತಾರೆ ಅಂತ ಇರ್ತದೆ, ಆಯಿತಾ. ಯೋಗಿ ಗ್ರಹ ಶುಕ್ರ, ನೋಡು ನಿನಗೆ ಶುಕ್ರ ಗ್ರಹ ಯೋಗ ಗ್ರಹ ಅದು ಶುಕ್ರ. ಪ್ರತಿಯೋಗಿ ಕುಜ ಮಂಗಳ, ಶುಕ್ರನಿಗೆ ಪ್ರತಿಯೋಗಿ ಬಂದು ಕುಜ ಮಂಗಳ ಬಂದಿದೆ, ಸೊ ಹಂಗಾಗಿ ಸಮಸ್ಯೆ ಇಲ್ಲ. ಅವಯೋಗಿ ನಕ್ಷತ್ರ ಪುನರ್ವಸ್ತು ಗುರುಗ್ರಹ, ಆತ್ಮಕಾರಕ ಸೂರ್ಯ, ಪ್ರೊಟೆಕ್ಟ್ ಮಾಡುವಂತಹವನು. ಆತ್ಮಕಾರಕ ಅಂದರೆ ನಮ್ಮ ಪ್ರೊಟೆಕ್ಟ್ ಮಾಡುವಂತಹ ಗ್ರಹ. ಆಮಾಂತ್ಯ ಬುದ್ಧಿಮತ್ತೆ ಬುಧ, ಲಗ್ನ ಅರುಡ ತುಲ, ಧನ ಅರುಡ ಪಾದ ವೃಶ್ಚಿಕ. ನೀವು ಶನಿವಾರ ಸೂರ್ಯೋದಯದ ಮೊದಲು ಹುಟ್ಟಿದ್ದೀರಿ. ಜ್ಯೋತಿಷದ ಪ್ರಕಾರ ಒಂದು ದಿನ ಸೂರ್ಯೋದಯ ಪ್ರಾರಂಭ ಆಗುವುದು, ಆದ್ದರಿಂದ ನಿಮ್ಮ ಹುಟ್ಟಿದ ದಿನ ಶುಕ್ರವಾರ. ಪಾಯಿಂಟ್ ನಂಬರ್ 2, ಶುಕ್ರವಾರದಂದು ಜನಿಸಿದ ನಿಮಗೆ ತಿಳಿ ಹಾಗೂ ಬಿಳಿ ಬಣ್ಣದ ವಸ್ತ್ರ ಹಾಗೂ ವಸ್ತುಗಳ ಕಡೆಗೆ ಹೆಚ್ಚಿನ ಬಲವಿರುತ್ತದೆ. ಬಿಳಿ ಬಟ್ಟೆಗಳು ಅಂದ್ರೆ ಇಷ್ಟ ನಿನಗೆ? ಬಿಳಿ ಅಂದ್ರೆ ಇಷ್ಟನಾ? ವೈಟು. ಸೊ ನಿನಗೆ ಬಿಳಿ ಬಟ್ಟೆಗಳನ್ನು ಹಾಕೊಂಡ್ರೆ, ತಿಳಿ ಬಣ್ಣದ ವಸ್ತ್ರಗಳನ್ನು ಹಾಕೊಂಡ್ರೆ, ಬಿಳಿ ಬಟ್ಟೆ ಹಾಕೊಂಡ್ರೆ ಒಳ್ಳೆಯದು. ಪಾಯಿಂಟ್ ನಂಬರ್ 3, ಕೃಷಿ ಹಾಗೂ ಭೂ ಸಂಬಂಧಿ ಆಸ್ತಿಯೆಡೆಗೆ ನಿಮ್ಮ ಸ್ವಾಭಾವಿಕವಾಗಿ ಆಕರ್ಷಣೆ. ನಿನಗೆ ಅಗ್ರಿಕಲ್ಚರ್ ಅಂದ್ರೆ ಇಷ್ಟನಾ?
ಹ್ಞೂ, ಹಳ್ಳಿ ಅಂದರೆ ಇಷ್ಟ ಸರ್, ಹಳ್ಳಿ ಮನೆಗಳು.
ಹಳ್ಳಿ ಇಷ್ಟ, ಭೂಮಿ ಆಸ್ತಿ ಹಳ್ಳಿ ಇದೆಲ್ಲ ಇಷ್ಟನಾ?
ಹ್ಞೂ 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 ಹ್ಞೂ. ಆ ನೇಚರ್ ಅಂದರೆ ಇಷ್ಟ ಸಿಟಿಗಿಂತ.
ಆ ಕಡೆಗೆ ಜಾಸ್ತಿ ಆಕರ್ಷಣೆ.
ಹ್ಞೂ
ಪಾಯಿಂಟ್ ನಂಬರ್ 4, ನೀವು ಬಹಳ ಬೇಗನೆ ನಿಮ್ಮ ಸುತ್ತಲಿನ ಜನರನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಅದೆಲ್ಲ ಮಾಡ್ತಿದ್ದೀ,
ಹ್ಞೂ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು.
ಹೌದು ಹೌದು ಹೌದು.
ಯಾರು ಹೇಗೆ ಏನು ಅಂತೆಲ್ಲ ಬೇಗ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಿದ್ವಿ.
ಅಮ್ಮ ಇವ್ರು ನಂಬೇಡ ಎಲ್ಲ ಅವ್ರು ನಿನ್ನ ಹತ್ರನೇ ಒಂದು ಮಾತಾಡ್ತಾರೆ, ಹಿಂದೆನೇ ಒಂದು ಮಾತು, ನಿಂಗೆ ಗೊತ್ತಾಗಲ್ಲ ಅಷ್ಟೇ.
ಹಾಂ ಹಾಂ.
ನೀನು ಎಲ್ಲ ಒಳ್ಳೇದಂತ ಹೋಗ್ತೀಯ.
ನಿಶಿಂಗು ಅವಳೇ ಸ್ವಲ್ಪ ಬುದ್ಧಿ ಹೇಳೋದು ಅವಳೇನೆ.
ನನಗೂ ಹೇಳ್ತಾಳೆ ಸರ್ ಬುದ್ಧಿನ, ನನಗೂ ಬುದ್ಧಿ ಹೇಳು.
ಬಲು ಹುಷಾರು.
ಹೌದು.
ಅವರ ಭಾವನೆಗಳಿಗೆ ತಿರುಗಿ ಸ್ಪಂದಿಸುತ್ತಿ.
ಹ್ಞೂ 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 ನಮ್ಮ ಹತ್ರ ಇಸ್ಕೊಂಡು ನಮಗೆ ಅಂತಾರೆ, ಅವ್ರಿಗೆ ಯಾಕೆ ಮಾಡ್ಬೇಕು ನಾವು?
ಯಾರಾದ್ರೂ ನೀನು ಅಂದ್ರೆ ನಿಮ್ಮ ಅಪ್ಪ ಅಂದ್ಬಿಟ್ಟು ಬರ್ತಿದ್ದಿ. ಹಾಂ, ನೋಡು ಎಲ್ಲ ಹೆಂಗೆ ಹೇಳ್ತಾ ಇದೆ. ಜನ್ಮ ನಕ್ಷತ್ರ ಹಸ್ತ. ನೀವು ವೇಗಿಗಳು ಮತ್ತು ಸಂಭಾಷಣೆಕಾರರು. ತುಂಬ ಫಾಸ್ಟ್ ಅಂತೆ ನೀನು,
ಆಕ್ಟಿವ್ ಆಗಿ ಚೆನ್ನಾಗಿ.
ಆ್ಯಕ್ಟಿವ್.
ಹ್ಞೂ
ಎಸ್ ಆರ್ ನೋ ಹೇಳಬೇಕು.
ಹಾಂ.
ಆಮೇಲೆ ಸಂಭಾಷಣೆಕಾರರು, ಸಾಕಾತ ಮಾತು.
ಹ್ಞೂ
ಹಾಂ, ಕರೆಕ್ಟಾ?
ಹಾಂ.
ಪಾಯಿಂಟ್ ನಂಬರ್ 6, ನೀವು ಮಾರಾಟ ಆರ್ ರಾಜಕೀಯದಲ್ಲಿ ಹೆಸರುವಾಸಿಯಾಗುತ್ತೀರಿ. ಬಿಸ್ನೆಸ್ಸಲ್ಲೂ ಮುಂದೆ ಬರ್ಬೋದು, ಪೊಲಿಟಿಷಿಯನ್ಗೆ ಹೋದ್ರೂ ಕೂಡ ಮುಂದೆ ಬರ್ಬೋದು. ಎರಡು ಆಪ್ಷನ್ಸ್ ಇದೆ. ನೀವು ಪಾಯಿಂಟ್ ನಂಬರ್ 7, ನಿಮ್ಮ ಮನಸ್ಸಿನಲ್ಲಿ ಏನು ಅಂದುಕೊಳ್ಳುತ್ತೀರೋ ಅದರಲ್ಲಿ ಯಶಸ್ವಿಯಾಗುತ್ತೀರಿ. ನೀನು ಏನು ಅಂದ್ಕೊಳ್ತೀಯೋ ಅಥವಾ ಏನು ಆಗಬೇಕು ಅಂತ ಅಂದ್ಕೊಂಡಿರ್ತೀಯೋ ಅದರಲ್ಲಿ ನೀನು ಗ್ಯಾರಂಟಿ ಮಾಡೇ ಮಾಡ್ತಿದ್ದಿ.
ಹ್ಞೂ ಹ್ಞೂ
ಕರೆಕ್ಟಾ?
ಹಾಂ.
ಬಾರೋ, ಅಯ್ಯೋ ಇವನೊಬ್ಬಂದು ಇವೊಂದು ಇವೊಂದೊಂದು ಸರಿ ನೋಡಬೇಕು ರಾಶಿ ಒಂದು ಏನಿದೆ ಅಂತ. ಪಾಯಿಂಟ್ ನಂಬರ್ 8, ನೀವು ಉತ್ತಮ ಕಂಠಪಾಠ ಅಂದರೆ ಬಯಾಟ ಮಾಡೋದ್ರಲ್ಲಿ ಯಾರಾದರೂ ಹೇಳಿದ್ದನ್ನು ಕೇಳಿದ್ದನ್ನು ಟಕ್ ಅಂತ ಮೈಂಡ್ಗೆ ಹಾಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟು.
ಹ್ಞೂ
ಕರೆಕ್ಟಾ?
ಹಾಂ.
ಓದಿದ್ದೆಲ್ಲ ಚೆನ್ನಾಗಿ ನೆನಪಲ್ಲಿರ್ತದೆ. ಯಾರು ಏನು ಮಾಡ್ತಾರೆ ಅದನ್ನು ಅನುಕರಣೆನ ಬೇಗ ಮಾಡ್ತಿದ್ದಿ.
ಹ್ಞೂ.
ಎಸ್.
ಚುರುಕು ಜಾಸ್ತಿ.
ಮತ್ತು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದ್ದು ಇತರರ ಅಸೂಯೆಗೆ ಕಾರಣವಾಗ್ತದೆ. ನಿನ್ನ ಈ ಆ್ಯಟಿಟ್ಯೂಡು, ನಿನ್ನ ಈ ಸ್ಕಿಲ್ಲು
ಹ್ಞೂ
ಹೌದು.
ಬೇರೆಯವ್ರಿಗೆ ಅಸೂಯೆಯಂತೆ.
ಫ್ರೆಂಡ್ಸ್ಗಳಿಗೆ ಅಸೂಯೆ ಆಗುತ್ತೆ. ನನ್ನ ಹತ್ರ ಬರ್ದೇ ಇಲ್ಲ ಅಂದ್ಲು, ಚೆನ್ನಾಗೇ ತೆಗ್ದವಳೆ, ನಾನೇನು ಬರ್ದಿಲ್ಲ ಕಣೆ, ಚೆನ್ನಾಗೇ ಬರ್ದಿದ್ದೀಯ ನನಗಿನ್ನ ಅಂತ ಹೊಟ್ಟೆ ಕಿಚ್ಚು ಬರುತ್ತೆ ಫ್ರೆಂಡ್ಸ್ಗೆ. ಓದೋದ್ರಲ್ಲಿ ಎಲ್ಲರೂ ಹಂಗೆ. ಹಾಂ ನೋಡಿ ನಮ್ಮ.
ಎಲ್ಲರೂ ಕಂಡು ನಿನ್ನ ಒಳ್ಳೆತನ ಅಥವಾ ನಿನ್ನ ಸ್ಕಿಲ್ಲು ಜಾಸ್ತಿ, ನಿನ್ನ ಸ್ಕಿಲ್ಲು, ನಿನ್ನ ಬುದ್ಧಿವಂತಿಕೆಯನ್ನು ನೋಡಿ ಬೇರೆಯವರಿಗೆಲ್ಲ ತುಂಬ ಅಸೂಯೆ ಆಗ್ತದಂತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಓ ಸಾರ್, ನಿಮ್ಮದು ಟೈಮು ಓವರು ಸರ್.
ಆಯ್ತು ಆಯ್ತು ಆಯ್ತು.
ಒಳ್ಳೆಯ ಮನೋರಂಜನೆಯನ್ನು ಹುಡುಕುತ್ತೀರಿ, ಹೌದಾ?
ಹ್ಞೂ. ಟಿವಿಯಲ್ಲಿ ಏನಾರು.
ಹಾಂ, ಎಲ್ಲೆಲ್ಲಿ ಒಳ್ಳೊಳ್ಳೆ ಪ್ರೋಗ್ರಾಮ್ ಇದೆ ಅದೆಲ್ಲ ಹುಡುಕ್ತಾ ಇರ್ತಿದ್ದಿ. ಯಾವ್ದಾದ್ರು ಆಗ್ಬೋದು, ಎನಿ ಎಂಟರ್ಟೈನ್ಮೆಂಟ್.
ತಿಳ್ಕೊಳ್ಳೋದು ಜಾಸ್ತಿ ಮುಖ್ಯ.
ಹಾಂ, ಅದೇ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ,
ಹೌದು.
ಕರೆಕ್ಟಾ? ಹಾಂ, ಈಗೋ ಆ ಥರನಾ?
ಹಂಗೇನಿಲ್ಲ.
ಏ ನಾನೇನು ಕಡಿಮೆ ಯಾರಿಗಿನ್ನ, ಏನು ನಾನು ಅಂದರೆ ನಿನ್ನ ಬಗ್ಗೆ ನಿನಗೆ ಹೆಮ್ಮೆ, ಕರೆಕ್ಟಾ?
ಅದೇನಿಲ್ಲ.
ಪಾಯಿಂಟ್ ನಂಬರ್ 9, ಯಾವುದರ ಬಗ್ಗೆಯೂ ಅನುಮಾನಗೊಂಡಿಲ್ಲ. ಸಮ್ ಟೈಮ್ ಎಲ್ಲದರ ಮೇಲೂ ಅನುಮಾನ ಮಾಡುವ ಸ್ವಭಾವ. ಎಲ್ಲದಕ್ಕೂ ಅನುಮಾನ ಪಡೋದು.
ಹ್ಞೂ.
ನೀವು ಏನು ಹೇಳುತ್ತೀರೋ ಅದನ್ನೇ ಮಾಡುತ್ತೀರಿ. ಹೌದಾ?
ಹಾಂ.
ಹಾಂ. ಸೊ ಪಾಯಿಂಟ್ ನಂಬರ್ 10, ಆಕರ್ಷಕ ನಗು. ಅವೆಲ್ಲ ಮಾಡ್ತಾಳ, ಯಾಮಾರಿಸ್ತಾಳ ನಿಮ್ಮನ್ನ.
ಯಾವಾಗ
ಸ್ತ್ರೀ ಸಹಜ ಗುಣಗಳಿವೆ.
ಹೌದು.
ಸ್ತ್ರೀ ಸಹಜ ಗುಣಗಳು ಅಂತ ಗೊತ್ತಲ್ವಾ? ಸೊಂಟ ತಿರ್ಸೋದು, ಕಣ್ಣು ತಿರ್ಸೋದು, ಕೈ ತಿರ್ಸೋದು, ಕಾಲು ತಿರ್ಸೋದು, ಎಕ್ಸೆಟ್ರಾ ಎಕ್ಸೆಟ್ರಾ, ನಡೀದು, ಡ್ಯಾನ್ಸ್ ಮಾಡೋದು, ಸೊ ನವಿಲ್ ನಡಿಗೆ, ಇದೆಲ್ಲ. ಹಾಂ. ಪಾಯಿಂಟ್ ನಂಬರ್ 11, ನಿಮ್ಮ ಸ್ನೇಹಿತರ ಗುಂಪಿನಲ್ಲಿ ಗೌರವ ಪಡೆಯುತ್ತೀರಿ. ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ನಿನಗೆ.
ಊರ್ವಿ ಅಂದ್ರೆ ಸಖತ್ ಇಷ್ಟ,
ಹ್ಞೂ.
ಹಾಂ ಹಾಂ.
ಕ್ಲಾಸಲ್ಲಿ ಎಲ್ರಿಗೂ ಇಷ್ಟ.
ಸಹಾಯ ಮಾಡುವವರಿಂದ ನಿರಂತರ ಕೃತಜ್ಞತೆ ನಿರ್ಲಕ್ಷಿಸಬೇಡಿ. ನಿಂಗೆ ತುಂಬ ಜನ ಹೆಲ್ಪ್ ಮಾಡ್ತಾರಂತೆ, ತಿಂಡಿ ಕೊಡ್ತೀನಿ ಬಾ, ಅದು ಕೊಡ್ತೀನಿ ಬಾ, ಇದು ಕೊಡ್ತೀನಿ ಬಾ, ಯಾಕಂದ್ರೆ ನಿನ್ನ ಹತ್ರ ಪಾಠ ಗಿಟ ಹೇಳಿಸ್ಕೊಳ್ಳೋಕ್ಕೆ ಅದೆಲ್ಲ ಮಾಡ್ತಾರಾ? ಏನಾರು ಕೊಡಿಸ್ತಾ ಇರ್ತಾರಾ?
ಹಂಗೇನಿಲ್ಲ.
ಕೊಡಿಸೋದಿಲ್ಲ.
ಕೇಳ್ತಾರೆ ಕೇಳ್ತಾರೆ
ಸಹಾಯ ಮಾಡುವವರಿಂದ ನಿರಂತರ ಕೃತಜ್ಞತೆಯನ್ನು ನಿರೀಕ್ಷಿಸಬೇಡಿ. ನಿನಗೆ ಯಾರಾದರೂ ಏನಾದರೂ ಮಾಡ್ತೀನಿ, ಕೊಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬಂದು ನಿನ್ನ ಮೋಟಿವ್ ಮಾಡೋಕ್ಕೆ ಬಂದರೆ ಅದಕ್ಕೆ ಅಡಿಕ್ಟ್ ಆಗಬೇಡ ಅಂತ. ಸೊ ನಿಮ್ಮ ಎಲ್ಲ ವ್ಯವಹಾರಗಳಲ್ಲಿ ಸ್ಪಷ್ಟ. ನೀನು ಏನೇ ಮಾಡಿದ್ರು ಅದಕ್ಕೆ ಒಂದು
ಹೋಗುತ್ತೆ.
ಶಿಸ್ತು, ಡಿಸಿಪ್ಲೈನ್, ಪ್ರಜ್ಞೆ ಇದೆ. ಯಾವುದು ಕರೆಕ್ಟು, ಯಾವುದು ತಪ್ಪು, ಯಾವುದು ಸರಿ, ಇದೇ ಪ್ರಜ್ಞೆ ಇದೆ ನಿನಗೆ. ಇದೆಯಾ ಇಲ್ವಾ?
ಹಾಂ, ಇದೆ.
ನಿಜವಾಗ್ಲೂ? ಮತ್ತೆ ಇಲ್ಲ ಅಂತಿದೆಯಲ್ಲ ಇಲ್ಲಿ, ಇದೆಯಾ?
ಇಲ್ಲ, ಇದೆ.
ಜೀವನದಲ್ಲಿ ಅದೃಷ್ಟ ಕೈ ಹಿಡಿಯುತ್ತದೆ. ಪಾಯಿಂಟ್ ನಂಬರ್ 13, ಅಧಿಕಾರ ಸ್ಥಾನದಲ್ಲಿ ನೀವು ಯಶಸ್ವಿ ಆಗಬಹುದು. ಅಂದರೆ ಯಾವುದೇ ಅಧಿಕಾರಕ್ಕೆ ಹೋದ್ರೂ ಸೊ ಯಶಸ್ವಿ ಗ್ಯಾರಂಟಿ. ನೀವು ಉತ್ತಮ ಮಧ್ಯವರ್ತಿ. ಅಂದರೆ
ನ್ಯಾಯ ಕೊಡ್ಸೋದ್ರಲ್ಲಿ ಎರಡಕ್ಕೂ ಸಮನ್ಯಾಯ ದೊರಕಿಸ್ತಾಳೆ.
ಇಲ್ಲ.
ಮಾಡ್ತಿದ್ದೀವಲ್ಲ, ನ್ಯಾಯ ತೀರ್ಮಾನ ಮಾಡೋಕ್ಕೆ, ಜಗಳಾಡ್ದವ್ರಿಗೆಲ್ಲ ಸರಿ ಮಾಡೋಕ್ಕೆ, ಹಾಂ ಎಲ್ಲ ಅದೆಲ್ಲ ಮಾಡ್ತಿದ್ದಿ.
ಹ್ಞೂ, ಮಾಡ್ತಾಳೆ. ಸಜೆಷನ್ ಕೊಡ್ತಾಳೆ.
ಮಧ್ಯವರ್ತಿ. ಅದಕ್ಕೋಸ್ಕರ ನಿನಗೆ ಗಿಫ್ಟು ಬರ್ತಾವಂತೆ. ನನ್ನ ಕಡೆ ಹೇಳಿದ್ರೆ, ನಿಮ್ಮ ಅಪ್ಪನ ಕಡೆ ಹೇಳಿದ್ರೆ ನಿಮ್ಮ ಅಪ್ಪನಿಗೆ ತಿಂಡಿ, ನಿಮ್ಮ ಅಮ್ಮಂಗೆ ಹೇಳಿದ್ರೆ ನಿಮ್ಮ ಅಮ್ಮನ ಕಡೆಯಿಂದ ತಿಂಡಿ, ನಿಮ್ಮ ಅಕ್ಕನ ಕಡೆ ಮಾತಾಡಿದ್ರೆ ನಿಮ್ಮ ಅಕ್ಕ ಏನೋ ಕೊಡಿಸೋದು.
ಅವ್ರ ಕಡೆ
ಆ ಒಲಿದ್ದಿ ನೀನು, ಹುಷಾರು. ಇದು ಮನೆಯವರಿಗೆ ಪತಿ ಮತ್ತು ಮಕ್ಕಳ ನಡುವಿನ ಕಲಹ ಸರಿಪಡಿಸಲು ನೀವು ಸಹಾಯ ಮಾಡುತ್ತೀರಿ. ನೋಡು, ನಿನ್ನ ಗಂಡ ಮೇಲೂ ಇದೇ ಕತೆ ಅಂತ ನಿಂದು, ಇಲ್ಲೂ ಇದೇ ಕತೆ ನಿಂದು.
ಹೌದು.
ಆ
ಅಯ್ಯೋ ಪಾಪ.
ಆಯ್ತಾ, ಪರವಾಗಿಲ್ಲ, ಜಸ್ಟಿಸ್ ಆಗ್ಬಿಡು ಸುಮ್ಮನೆ. ತಿಥಿ ಚಂದ್ರಮಾನ ದಿನ ಪಂಚಮಿ. ನೀವು ಪಂಚಮಿ ತಿಥಿಯಲ್ಲಿ ಜನಿಸುವುದರಿಂದ ನಿಮ್ಮಲ್ಲಿ ಸಂಪತ್ತು ಹಾಗೂ ಜ್ಞಾನದ ಸಮ್ಮಿಲನವಿದೆ. ಜ್ಞಾನ ಸಖತ್ತಾಗಿದೆ ನಿನಗೆ.
ಸಖತ್ ಟ್ಯಾಲೆಂಟ್ ಇದ್ದಾಳೆ ಸರ್.
ಹಾಂ, ನಿಮ್ಮ ಪ್ರಭಾವದ ವರ್ತುಲದೊಳಗೆ ಬರುವವರಿಗೆ ನೆರವಾಗುತ್ತೀರಿ. ಅಂದರೆ ನಿನ್ನ ಮಾತು ಯಾರು ಕೇಳ್ತಾರೋ ಅವ್ರಿಗೆ ನೀನು ಹೆಲ್ಪ್ ಮಾಡ್ತಿದ್ದಿ.
ಹೌದು.
ನೀನೇನಾದರೂ ಯಾರಾದರೂ ಹಂಗೆ ಹಿಂಗೆ ಅಂದರೆ ಅಷ್ಟೇ,
ಹೌದು.
ಚಪ್ಪಲಿ ತಿರುಗಿ ನೋಡಲ್ಲ.
ಕರೆಕ್ಟಾ?
ಏ ನನ್ನೇ ಪ್ರಶ್ನೆ ಮಾಡ್ತೀಯಾ?
ಹ್ಞೂ,
ಹಾಂ, ನೀವು ಹಲವರ ಮೆಚ್ಚುಗೆಗೆ ಒಳಗಾಗುತ್ತೀರಿ. ಇದು 2 ಟೈಮ್ ಇದೆ. ಕರ್ಣ ಭವ. ಭವಕರ್ಣದಲ್ಲಿನ ಜನನವು ಸಹ ಸಮಯ ಚಟುವಟಿಕೆಗಳಲ್ಲಿ ಹಾಗೂ ಕದನ ಸನ್ನಿವೇಶಗಳಲ್ಲಿ ವಿಜಯ ಕಥಿಸಪಡುತ್ತೆ. ಜಗಳಾಡೋಕೆ ಹೋದ್ರು ನಿಂಗೆ ಸಕ್ಸಸ್ ಅಂತೆ ಹಾಗ ಆ ಕಡೆಗೆ. ಆಮೇಲೆ ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದ್ರೂ ಸಕ್ಸಸ್ ಆಗ್ತೀಯಂತೆ ಸಾಹಸಮಯ ಚಟುವಟಿಕೆಗಳಲ್ಲಿ. ನೀವು ಆರಿಸಿದ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಪಡೆಯುವಿರಿ. ನೀನು ಯಾವ್ದು ಬೇಕಾದರೂ ಸೆಲೆಕ್ಷನ್ ಮಾಡ್ಕೊ, your like your choice, ಅದರ ಸಕ್ಸಸ್ ಅಂತೂ ಗ್ಯಾರಂಟಿ. ಸಣ್ಣ ಪುಟ್ಟ ವಿಷಯಗಳ ಕುರಿತು ದೂರುವುದರ ಬದಲು ಅವೆಲ್ಲ ಮಾಡ್ತೀಯಾ? ಹಾಂ, ಸಣ್ಣ ಪುಟ್ಟದಕ್ಕೆಲ್ಲ ಚಾಡಿ ಹೇಳೋದು.
ಹ್ಮ್ ಹ್ಮ್.
ನೋಡಿ, ಅದೇ ಎರಡು ಸಲ ಹೋಗ್ಬಿಟ್ಲು ಚಾಡಿ ಹೇಳೋದು. ಯಾವುದೇ ಸ್ಥಾನದಲ್ಲಿದ್ದರೂ ಅಂತಹ ಕೆಲಸಗಳನ್ನು ಮಾಡಬಾರ್ದು, ಚಾಡಿ ಹೇಳೋ ಕೆಲಸ ಮಾಡಬೇಡ.
ಏಳು ಮೇಲೆ ಹೇಳೋದು ಜಾಸ್ತಿ ಅವಳು.
ಓ ಗೊತ್ತಾಯ್ತು ಗೊತ್ತಾಯ್ತು, ಅದಕ್ಕೆ ಹೇಳಲಿಲ್ಲ.
ಏಳು ಮೇಲೆ ನನ್ಗೆ ಹೇಳ್ದ ಆ ಥರ ಬಂದಾಗ
ಹಾಂ, ಸೊ ಇದರಿಂದ ನೀನು ತೃಪ್ತಿ ಮತ್ತು ಶಾಂತಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ನಿನಗೆ ತೃಪ್ತಿ ಮತ್ತು ಶಾಂತಿ ಇದನ್ನು ಪಡೆದುಕೊಳ್ಳಬೇಕಾದ್ರೆ ಚಾಡಿ ಹೇಳುವುದನ್ನು ನಿಲ್ಲಿಸಬೇಕು. ಕಳ್ಳಿ ನೀನು. ನಿತ್ಯ ಯೋಗ ನಿಮಗೆ ಒಳ್ಳೆಯ ಮನಸ್ಸು, ತೀಕ್ಷ್ಣವಾದ ಕರ್ತವ್ಯ ಪ್ರಜ್ಞೆಯನ್ನು ನೀಡುತ್ತದೆ. ನಿಮಗೆ ಆಳವಾದ ಸಂಗೀತ ಕಲೆಗಳಲ್ಲಿ ಆಸಕ್ತಿ ಇದೆ. ಜೀವನದಲ್ಲಿ ನೀವು ಏನು ಗುರಿ ಇರಿಸಿದ್ದೀರೋ ಅದನ್ನು ಸಾಧಿಸುವಿರಿ. ಭಾವಫಲ: ಆಹಾರ, ಆರೋಗ್ಯ, ವಿದ್ಯೆ, ಸಂಪತ್ತು, ಗೌರವ, ಒಳ್ಳೆಯ ಸಂಬಂಧ, ಸುಖ ಜೀವನ ನಿಮ್ಮದಾಗುತ್ತದೆ. ಇದಕ್ಕೆ ಬರೀ 200 ರೂಪಾಯಿ ನನಗೆ. ಇಷ್ಟೆಲ್ಲ ನೀನು ತಗೊಳ್ಳೋಳು.
ಅಲ್ಲಿ ತಗೊಂಡ್ಮೇಲೆ ಅದೇನು ಕೊಡ್ತಾರೋ ಬಿಡಿ ಸರ್ ನಿಮಗೆ.
ತಗೊಂಡ್ಮೇಲೆ
ಇಷ್ಟೆಲ್ಲ ಹೇಳಿದ್ಮೇಲೆ ನಿಮ್ಮ ಹತ್ರನೇ ಬರ್ತಾ ಇರ್ತೀವಿ ಇನ್ನು.
ಅವಳು ಯಶಸ್ವಿ ಆದ್ಮೇಲೆ ಹುಡುಕ ಬಂದು ಕೊಡ್ತಾಳೆ ಸರ್.
ಜನ್ಮ ಕುಂಡಲಿನಿಯ ವ್ಯಕ್ತಿತ್ವ. ಜನ್ಮ ಕುಂಡಲಿನಿಯ ಮೊದಲ ಮನೆಯು ತಿಳಿಸುವಂತೆ ಚಂಚಲ ಸ್ವಭಾವ ನಿಂದು, ಡಿಸ್ಟರ್ಬ್ ಮೈಂಡ್, ಚಂಚಲ ಸ್ವಭಾವ, ಬಟ್ ಬುದ್ಧಿವಂತೆ, ವಿವೇಕಿ, ಒಳ್ಳೆ ಮಾತುಗಾತಿ, ಸಾಮರಸ್ಯ ಕೂಡ ಇದೆ. ಯಾವ್ಯಾವ ಟೈಮ್ಗೆ ಯಾರ್ಯಾರು ಎಲ್ಲೆಲ್ಲಿ ಪಿನ್ ಇಡಬೇಕೋ ಇಟ್ಬಿಡ್ತಿದ್ವಿ.
ಹೆಂಗಿರ್ಬೇಕು?
ಹಾಂ, ಟೈಮ್ ನೋಡಿಕೊಂಡು ಬತ್ತಿಡ್ತಾರೆ ಅಂತಾರಲ್ಲ, ಅದನ್ನ ಇಟ್ಬಿಡ್ತಿದ್ವಿ.
ಅದನ್ನೇ ಕಲಿಬೇಡ ಅಂತ ಹೇಳ್ತಾರೆ ನಾನು.
ಕಲಿಬಾರ್ದನ್ನ.
ಅಲ್ಲೂ ಕಲಿಬಾರ್ದು, ಇಲ್ಲೂ ಕಲಿಬಾರ್ದು.
ಹಾಂ, ಪಾಪ ಪಾಪ ಸಾಫ್ಟ್ ಹುಡುಗಿ, ಹುಡುಗಿಗೆ ಹಂಗೆ ತೊಂದರೆ ಕೊಡ್ತೀಯಲ್ಲ ನೀನು. ಹಾಂ, ಅದನ್ನೇ ಇರೋದು, ನಾನು ಹೇಳಲಿಲ್ಲ ಪಾಪ ನಿನಗೆ. ಸಖತ್ತ ಬತ್ತಿಡ್ತೀಯಂತೆ ನೀನು. ಅಂದರೆ ಪಿನ್ ಹೊಡಿದು ಅಂತಾರಲ್ಲ ಅದು. ಫ್ರೆಂಡ್ಗಳಿಗೂ ಹಂಗೆ ಮಾಡ್ತೀಯಂತೆ, ಮನೇಲೂ ಹಂಗೆ ಮಾಡ್ತೀಯಂತೆ.
ಆದ್ರೆ ಅವಳು ಇವಳು ಮನ್ಸ್ ಪಟ್ರೆ ಅವಳು ಮೀರಿಸ್ತಾಳೆ. ಇವಳು ಮನ್ಸ್
ಎರಡನೇ ಮನೆ ಅಧಿಪತಿಯು ನಾಲ್ಕನೇ ಮನೆಯಲ್ಲಿರುವುದರಿಂದ ಹೆಚ್ಚು ಸಂಪತ್ತನ್ನು ಗಳಿಸುತ್ತೀರಿ. ಭಾವನಾತ್ಮಕವಾಗಿ ನೀವು ಪ್ರೀತಿಯ ದೈಹಿಕ ಅಭಿವ್ಯಕ್ತಿಗಳ ಮೇಲೆ ಅವಲಂಬಿಸಿರುತ್ತೀರಿ. ಮೂರನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿರುವುದರಿಂದ ಅಕ್ಕ, ತಂದೆ, ತಾಯಿಯರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀರಿ. ಮಾಡಿ ಕೆಲಸ ಮಾಡ್ತೀಯ ಅಂತ ಚೆನ್ನಾಗಿ ನೋಡ್ಕೋತಿದ್ದಿ, ಬೇಷ್. ಅವಳಿಗೂ ಬಂದಿತ್ತು ನಿನ್ನಿಂದ ಹೆಲ್ಪ್ ಆಗ್ತದೆ ಅಂತ, ನೋಡಿ ನಿಂದ್ರಲ್ಲೂ ಬಂದದ್ದು.
ರವಿ ದಶಾಗೆ ಪ್ರವೇಶಿಸಿದಾಗ ನೀವು ಹೆಚ್ಚು ಆತ್ಮವಿಶ್ವಾಸ ಮತ್ತು ಉತ್ಸಾಹಿ ಮಹಿಳೆಯಾಗುತ್ತೀರಿ.
ಕಡಿಮೆ.
ನಮಸ್ತೆ.
ಕಡಿಮೆ.
ನಮಸ್ತೆ, ಒಳ್ಳೆಯದಾಗಲಿ.
ಬರ್ತೀನಿ, ನಾಳೆ ಬರ್ತೀನಿ.
ಹಾಂ, ನಕ್ಷತ್ರ ಆಧಾರಿತ ಬೆಳ್ಳಿ, ಬೆಳ್ಳಿ ನಿನಗೆ ಆಗಿ ಬರ್ತದೆ ಅಂತ. ಅದೃಷ್ಟ ಸಂಖ್ಯೆ 2, ಒಳ್ಳೆಯ ಸಂಖ್ಯೆ 2, 4, 5, 8. ಕೆಟ್ಟ ಸಂಖ್ಯೆ 1, 7, 9. ಕೆಟ್ಟ ಸಂಖ್ಯೆ ಅಂದರೆ ಆ ದಿನಗಳಲ್ಲಿ ಏನೋ ಅಂತ ಕೆಲಸಗಳು ಮಾಡೋಕೆ ಹೋಗಬಾರ್ದು ಅಂತ. ಈಗ 1ನೇ ತಾರೀಕು, 7ನೇ ತಾರೀಕು, 9ನೇ ತಾರೀಕು, ಅದು ಯಾವುದೋ ಒಂದು ವೆಹಿಕಲ್ ತಗೋತೀರಿ, ಅದರಲ್ಲಿ 1, 7, 9 ಈ ಥರ ಇರಬಾರ್ದು, ಈ ಥರದ್ದು. ಸೊ ಒಳ್ಳೆಯ ವರ್ಷಗಳು 11ನೇ ವರ್ಷ, 20ನೇ ವರ್ಷಕ್ಕೆ ನಿನ್ನ ಮದುವೆ ಆಗೋದಕ್ಕೆ ಒಳ್ಳೆಯದು. ಅವಳಿಗೆ 22, ನಿಂಗೆ 20ಕ್ಕೆ. 29, 38, 47. ಒಳ್ಳೆಯ ದಿನಗಳು ಭಾನುವಾರ, ಶುಕ್ರವಾರ. ಒಳ್ಳೆಯ ಲಗ್ನ ಧನು, ವೃಷಭ, ಮಕರ. ಅದೃಷ್ಟ ಲೋಹ ಕಂಚು. ನಿನಗೆ ಅದೃಷ್ಟ ಬೇಕು ಅಂದರೆ ಮನೇಲಿ ಕಂಚು ಇಟ್ಕೊಂಡಿರ್ಬೇಕು. ಸೊ ಅದೃಷ್ಟ ಶಿಲೆ ಬಂದು ಪಚ್ಚೆ. ಗೊತ್ತಾ ಪಚ್ಚೆ ಅಂದರೆ? ಬ್ಲೂ ಕಲರ್, ಗ್ರೀನ್ ಕಲರ್ ಇರ್ತದೆ.
ಗ್ರೀನ್.
ನಾಲ್ಕನೇ ಅಧಿಪತಿ ಮೂರನೇ ಮನೆಯಲ್ಲಿರುವುದರಿಂದ ನೀವು ಆರೋಗ್ಯವಂತರು. ಎಲ್ಲಿ ಚೆನ್ನಾಗಿದೆ ನಿಮ್ಮದು. ನಿಮಗಾಗಿ ನಿಮ್ಮ ತಾಯಿ ಹೆಚ್ಚಿನ ಕನಸುಗಳನ್ನು ಮತ್ತು ಯೋಜನೆಗಳನ್ನು ಹೊಂದಿರುತ್ತಾರೆ. ನಿಮ್ಮಮ್ಮ ಪಾರ್ಶಿಯಾಲಿಟಿ ಮಾಡ್ತಾರೆ ನೋಡು, ಹಾಂ, ನಿನ್ನ ಮೇಲೆ ಜಾಸ್ತಿ ಹೋಪ್ ಇಟ್ಕೊಂಡಿರೋದು. ಹೌದಾ?
ಅವಳ ಮೇಲೆ ಇಟ್ಕೊಂಡಿದ್ದೀನಿ, ನಾನು ಹೇಳಿದ್ ಕೇಳಲ್ವಲ್ಲ ಅಂತ.
ಹಾಂ, ಅದಕ್ಕೆ ನೀನು ಚೆನ್ನಾಗಿ ನೈಸ್ ಮಾಡಿಬಿಡ್ತಿದ್ದಿ ಬೆಣ್ಣೆ ಹಚ್ಚಿ, ಅದಕ್ಕೆ ನಿನ್ನ ಮೇಲೆ ಜಾಸ್ತಿ. ಹಾಂ, ನೀವು ನಿಮ್ಮ ತಾಯಿಯೆಡೆಗೆ ಹಠಮಾರಿ ಅವೆಲ್ಲ ಮಾಡ್ತೀಯಾ? ನಿಮ್ಮಮ್ಮ ನಿನ್ಗೆ ಹಠಮಾರಿತನ ಮಾಡೋದಿಲ್ವಾ?
ಮಾಡ್ತಾಳೆ. ಹ್ಮ್.
ಹಾಂ, ಹಂಗಂತಿದೆಯಲ್ಲ ಇಲ್ಲಿ. ನೀವು ನಿಮ್ಮ ತಾಯಿಯೆಡೆಗೆ ಹಠಮಾರಿ ಮತ್ತು ಭೇದ ಭಾವವಿಲ್ಲದ ನೋಟ. ಹಠಮಾರಿ ಮತ್ತು ಭೇದ ಭಾವವಿಲ್ಲದ ನೋಟ. ನಿಮ್ಮ ಅಮ್ಮನ ಜೊತೆ ನೀನು ಚೆನ್ನಾಗಿ ಫ್ರೆಂಡ್ಶಿಪ್ಪು ಬಾಂಡು ಇಟ್ಕೊಂಡಿದ್ದೀ ಅಂತ ಇದರ ಅರ್ಥ. ತಾಯಿಯೆಡೆಗೆ ಹಠಮಾರಿ ಮತ್ತು ಭೇದ ಭಾವವಿಲ್ಲದ ನೋಟ ಅಂದರೆ ಆಯಿತಾ?
ಹಾಂ.
ನೋಟ ಅಂದರೆ ಗೊತ್ತಲ್ವಾ? ವಿಸನ್. ಉತ್ತಮ ಶಿಕ್ಷಣ ಹಾಗೂ ಗುಣದಿಂದಾಗಿ ಜನರ ಪ್ರೀತಿಗೆ ಪಾತ್ರರಾಗುತ್ತಿ. ಆದುದರಿಂದ ಅಗತ್ಯ ಬಿದ್ದಲ್ಲಿ ನೆರವಾಗಲು ಜನರು ಸದಾ ಸಿದ್ಧರಾಗಿರ್ತಾರೆ. ನೀನು ಇದೆಲ್ಲ ಮಾಡೋದ್ರಿಂದ ನಿನ್ನ ಅಟ್ರಾಕ್ಷನ್ಗೆ, ನಿನ್ನ ಆ್ಯಟಿಟ್ಯೂಡ್ಗೆ, ನಿನ್ನ ಸ್ಕಿಲ್ಗೆ ನಿನಗೇನಾದರೂ ಸಮಸ್ಯೆಗಳು ಬಂದಾಗ ಜನ ಕೂಡ ಬಂದು ನಿನಗೆ ಹೆಲ್ಪ್ ಮಾಡೋದಕ್ಕೆ ರೆಡಿ ಇರ್ತಾರೆ ಅಂತ. ತಂದೆಗಿಂತ ಹೆಚ್ಚಾಗಿ ನಿಮ್ಮ ತಾಯಿಯ ಜೊತೆ ನಿನಗೆ ಬಾಂಧವ್ಯ.
ಹೌದು,
ಇದು ನೇಂದು.
ತಾಯಿಯೇ ಜಾಸ್ತಿ ಪ್ರೀತಿ.
If you have any doubts, ಇನ್ನೇನಾದರೂ ಡೌಟ್ ಇದೆಯಾ?
ಇವಳು ಮಂಗಳ ದೋಷ ಸ್ವಲ್ಪ ಐತೆ ಅಂದರೆ ಇದು ತೊಂದರೆ.
ಅದೇ ತೊಂದರೆ ಇಲ್ಲ, ತೊಂದರೆ ಇಲ್ಲ. ನಾನು ಹೇಳಿದ್ದೀನ ಅದಕ್ಕೆ ಪರಿಹಾರ, ಅದಕ್ಕೆ ಅದನ್ನು ಮಾಡಮ್ಮ, ಅದೇನಂತ ಸಮಸ್ಯೆ ಏನಿಲ್ಲ.
ಹ್ಞೂ. ಹ್ಞೂ.
ಆ ರಿಪೋರ್ಟ್ ಕೊಡು.
ರಿಪೋರ್ಟ್ಗಳು.